ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಾಳೆ ವೈಕುಂಠ ಏಕಾದಶಿ ಇದೆ, ಹಾಗಾಗಿ ಈ ರೀತಿ ಸೇವೆಯನ್ನು ಮಾಡಿದರೆ, ವೈಕುಂಠ ಏಕಾದಶಿಯ ಆಚರಣೆಯನ್ನು ಮಾಡಿದರೆ ರಾಯರ ಪ್ರೀತಿಗೆ ಅಥವಾ ರಾಯರ ಆಶೀರ್ವಾದಕ್ಕೆ ನಾವು ಪಾತ್ರರಾಗಬಹುದು ಅಂತ ಹೇಳ್ಬಹುದು. ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಒಂದೆರಡು ದಿನದ ಹಿಂದೆ ಮತ್ತೊಂದು ವಿಡಿಯೋನ ಹಾಕಿದ್ದೆ, ಯಾವ ರೀತಿಯಾಗಿ ಸೇವೆಯನ್ನು ಮಾಡಬೇಕು ಅಂತ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ಹಾಗೆ ಯಾರೆಲ್ಲ ಏಕಾದಶಿ ಇನ್ನೂ ಪ್ರಾರಂಭ ಮಾಡಿಲ್ಲ, ಇದರಿಂದ ಪ್ರಾರಂಭ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಹಣಕಾಸಿನ ತೊಂದರೆ ಯಾರಿಗೆಲ್ಲ ಇದೆ ಅಂಥವರು ವೈಕುಂಠ ಏಕಾದಶಿಯನ್ನು ಆಚರಣೆಯನ್ನು ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಹಣಕಾಸಿನ ತೊಂದರೆಯಿಂದ ಮುಕ್ತಿಗೊಳ್ಳಬಹುದು ಅಂತಲೇ ಹೇಳ್ಬಹುದು. ಬನ್ನಿ ಇವಾಗ ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಹಾಗೆ 48 ದಿನದ ಮುಡುಪು ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತು ರಾಯರಿಗೆ 40ನೇ ದಿನದ ಸೇವೆಯಾಗಿರುತ್ತೆ. ವೈಕುಂಠ ಏಕಾದಶಿಯ ದಿನ ಸಾಕ್ಷಾತ್ ವಿಷ್ಣು ದೇವರೇ ವೈಕುಂಠ ದ್ವಾರವನ್ನು ತೆರೆದಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಅವತ್ತಿನ ದಿನ ಯಾರಾದ್ರೂ ಆ ದೇವಸ್ಥಾನಕ್ಕೆ, ವಿಷ್ಣು ದೇವರ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡಿದರೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅಂತ ನಂಬಿಕೆ ಇದೆ. 12 ಏಕಾದಶಿ ಏನು ಫಲ ಕೊಡುತ್ತೆ, ನಾವು ಸಂಪೂರ್ಣವಾಗಿ ಏಕಾದಶಿಯನ್ನು ಆಚರಿಸಿದಾಗ 12 ಏಕಾದಶಿ ಕೊಡುವಂತಹ ಫಲವನ್ನು ಇದೊಂದೇ ಏಕಾದಶಿ ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯಾರೆಲ್ಲ ಇನ್ನೂ ಏಕಾದಶಿಯನ್ನು ಪ್ರಾರಂಭ ಮಾಡಿಲ್ಲ, ದಯಮಾಡಿ ಪ್ರಾರಂಭ ಮಾಡಿ. ಶ್ರೀಹರಿಯವರ ಕೃಪೆಗೆ ಪಾತ್ರರಾಗಬಹುದು. ಜೊತೆಗೆ ನಮ್ಮ ಗುರುರಾಯರು ಕೂಡ ಸಂಪೂರ್ಣವಾಗಿ ಆಶೀರ್ವಾದವನ್ನು ಮಾಡ್ತಾರೆ ಈ ಏಕಾದಶಿಯನ್ನು ಆಚರಣೆ ಮಾಡಿದರೆ ಅಂತ ನಂಬಿಕೆ ಇದೆ. ನಾನಿವಾಗ ಫಸ್ಟು ಯಾರೆಲ್ಲ ಈ ಏಕಾದಶಿಯನ್ನು ಆಚರಣೆ ಮಾಡಬಾರ್ದು ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಗರ್ಭಿಣಿ ಸ್ತ್ರೀಯರಿರ್ತಾರೆ, ಚಿಕ್ಕ ಮಕ್ಕಳಾಗಿರ್ಬೋದು, ವೃದ್ಧರಾಗಿರ್ಬೋದು, ಅನಾರೋಗ್ಯದ ಸಮಸ್ಯೆ ಇರಬಹುದು, ಅಂಥವರು ಸಂಪೂರ್ಣವಾಗಿ ಏಕಾದಶಿಯನ್ನು ಆಚರಣೆ ಮಾಡೋದು ಬೇಡ. ಯಾಕೆಂತಂದರೆ ನಿರ್ಜಲವಾಗಿ ಉಪವಾಸವನ್ನು ಮಾಡಬೇಕು ಅಂತ ಅಂದರೆ ಅವರಿಂದ ಖಂಡಿತವಾಗಿಯೂ ಆಗೋದಿಲ್ಲ. ಹಾಗಾಗಿ ಚಿಕ್ಕ ಮಕ್ಕಳಾಗಿರ್ಬೋದು, ವಯಸ್ಸಾಗಿರೋರಾಗಿರ್ಬೋದು, ಗರ್ಭಿಣಿ ಸ್ತ್ರೀಯರಾಗಿರ್ಬೋದು ಅಥವಾ ಅನಾರೋಗ್ಯದ ಸಮಸ್ಯೆ ಇರೋರಾಗಿರ್ಬೋದು, ಸಂಪೂರ್ಣವಾಗಿ ಉಪವಾಸವನ್ನು ಮಾಡಬೇಡಿ, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಇಂಥವರು ಉಪವಾಸವನ್ನು ಮಾಡಬೇಡಿ. ಅಂಥವರು ಅನ್ನ ತಿನ್ನಬಾರ್ದು ಅಂತ ಹೇಳ್ತಾರೆ. ಏಕಾದಶಿ ದಿನ ಅನ್ನ ತಿಂದರೆ ದಾರಿದ್ರ್ಯ ಬರುತ್ತೆ ಅಂತ. ಅನ್ನ ತಿನ್ನೋದು ಬಿಟ್ಟು ಬೇರೆ ಏನಾದ್ರೂ ಅನ್ನದ ಬದಲಾಗಿ ನೀವು ತಿನ್ನಬಹುದು. ಅವರು ಅಂತಲ್ಲ, ಬೇರೆ ಯಾರಾದ್ರೂ ಅಷ್ಟೇ, ನಮ್ಮ ಕೈಲಿ ಸಂಪೂರ್ಣವಾಗಿ ಏಕಾದಶಿ ಆಚರಣೆ ಮಾಡೋದಕ್ಕಾಗೋದಿಲ್ಲ, ಉಪವಾಸವನ್ನು ಮಾಡೋದಕ್ಕಾಗೋದಿಲ್ಲ ಅಂತ ಅನ್ನುವರು ಹಣ್ಣನ್ನು ತಿನ್ಬೋದು, ಹಾಲು ಕುಡಿಬಹುದು, ಫಲಾಹಾರ ತಗೊಳ್ಬೋದು ಅಂತ ಹೇಳ್ತಾರೆ. ಹಾಗೆ ಅವಲಕ್ಕಿ ಸಕ್ಕರೆ ಕಾಯಿ ತುರಿ, ಅವಲಕ್ಕಿ ಬೆಲ್ಲ ಕಾಯಿ ತುರಿ ಯಾವುದಾದ್ರೂ ಆಯಿತು, ಅವಲಕ್ಕಿಯನ್ನು ತಿನ್ನಬಹುದು ಅಂತ ಹೇಳ್ತಾರೆ. ನಮ್ಮ ಕೈಲಿ ಆರೋಗ್ಯ ಸರಿ ಇದೆ, ನಾವೆಲ್ಲದನ್ನು ಸರಿಯಾಗಿ ಆಚರಣೆಯನ್ನು ಮಾಡ್ತೀವಿ, ನಿರ್ಜಲವಾಗಿಯೂ ಕೂಡ ಉಪವಾಸವನ್ನು ಮಾಡೋದಕ್ಕೆ ನಮ್ಗೆ ಶಕ್ತಿ ಇದೆ ಅಂತ ಅನ್ನೋರು ಖಂಡಿತವಾಗಿಯೂ ಮಾಡಬಹುದು. ರಾಯರ ಕೃಪೆಗೆ ನೀವು ಪಾತ್ರರಾಗಬಹುದು. ಆದರೆ ಕೆಲವರಿಗೆ ಅನಾರೋಗ್ಯದ ಸಮಸ್ಯೆ ಇರುತ್ತೆ, ಅಂಥವರು ಆ ಪೂಜೆಯನ್ನು ಮಾಡೋದಕ್ಕಾಗೋದಿಲ್ಲ. ಅಂಥವರು ಹಾಲು ಹಣ್ಣನ್ನು ತಗೊಂಡು ನೀವು ಉಪವಾಸವನ್ನು ಮಾಡಬಹುದು.
ಎಲ್ಲರಿಗೂ ಗೊತ್ತಿರೋ ಹಾಗೆ ನಾಳೆ ಶುಕ್ರವಾರ 10ನೇ ತಾರೀಕಿಂದ ಏಕಾದಶಿ ಇದೆ. ಶುಕ್ರವಾರದ ದಿನ ಏಕಾದಶಿಯನ್ನು ಆಚರಣೆ ಮಾಡೋದಲ್ಲ. ಗುರುವಾರ ದಶಮಿ ಇರುತ್ತೆ. ಸಂಜೆ ನೀವು ದೇವರಿಗೆ ದೀಪ ಹಚ್ಚುತ್ತೀರಲ್ಲ, ಆವಾಗಿಂದನೇ ನೀವು ದಶಮಿಯನ್ನು ಆಚರಣೆ ಮಾಡಬೇಕಾಗತ್ತೆ. ದೀಪವನ್ನು ಹಚ್ಚಿ, ರಾಯರ ಫೋಟೋದ ಮುಂದೆ ದೀಪ ಹಚ್ಚಿ, ನಾನು ಏಕಾದಶಿ ಉಪವಾಸವನ್ನು ಮಾಡ್ತಾ ಇದ್ದೀನಿ, ಯಾವುದೇ ರೀತಿಯಾಗಿ ಅಡೆತಡೆ ಬರದೇ ಇರೋ ರೀತಿಯಾಗಿ ನೋಡ್ಕೊಳ್ಳಿ ಅಂತ ಹೇಳಿ ನಮಸ್ಕಾರ ಮಾಡಬೇಕಾಗತ್ತೆ. ಆ ನೈಟು ನೀವು ಅನ್ನವನ್ನು ತಿನ್ನಬಾರ್ದು. ಯಾಕೆಂತಂದರೆ ಅವಾಗಿಂದನೇ ಕೂಡ ಪ್ರಾರಂಭವಾಗುತ್ತೆ. ಯಾರು ಆಚರಣೆಯನ್ನು ಮಾಡ್ತಾರೆ ಅವರಿಗೆ ಹೇಳ್ತಾ ಇದ್ದೀನಿ, ನೀವು ಗುರುವಾರ ಸಂಜೆಯಿಂದನೇ ನೀವು ಅನ್ನ ತಿನ್ನಬಾರ್ದು. ಹಾಗೆ ಶುಕ್ರವಾರ ಬೆಳಿಗ್ಗೆ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ನೀವು ರಾಯರ ಫೋಟೋಗೆ ಒರೆಸ್ಬಿಟ್ಟು ನಂತರ ನೀವು ತುಳಸಿಯನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಶ್ರೀಹರಿ ಅಂದರೆ ತಿಮ್ಮಪ್ಪನ ಫೋಟೋ ಆಗಿರಬಹುದು, ವೆಂಕಟೇಶ್ವರ ಸ್ವಾಮಿ ಫೋಟೋ ಆಗಿರ್ಬೋದು, ನಿಮ್ಮ ಮನೆಯಲ್ಲಿದ್ದರೆ ಆ ಫೋಟೋನು ಕೂಡ ಒರೆಸಿ ಗಂಧ ಇಟ್ಟು ತುಳಸಿಯನ್ನು ಹಾಕಿ ಪೂಜೆಯನ್ನು ಮಾಡಬೇಕಾಗತ್ತೆ. ಫಸ್ಟು ನೀವು ವೆಂಕಟೇಶ್ವರ ಸ್ವಾಮಿಯವರಿಗೆ ಪೂಜೆಯನ್ನು ಮಾಡಿ ನಂತರ ನೀವು ರಾಯರಿಗೆ ಪೂಜೆಯನ್ನು ಮಾಡಬೇಕಾಗತ್ತೆ. ತುಂಬ ಜನ ಅಂದ್ಕೊಂಡಿರ್ತಾರೆ ಏಕಾದಶಿ ಆಚರಣೆ ಮಾಡೋದು ಅಂತ ಅಂದರೆ ಅದು ರಾಯರಿಗೆ ಮಾಡೋದು ಅಂತ. ಅದು ರಾಯರಿಗೆ ಮಾತ್ರ ಅಲ್ಲ ಮಾಡೋದು, ಸ್ವತಃ ರಾಯರೇ ವಿಷ್ಣು ದೇವರ ನಾಮವನ್ನು ಹೇಳ್ಕೊಂಡು, ಶ್ರೀಹರಿಯ ನಾಮವನ್ನು ಹೇಳ್ಕೊಂಡು ಅವರು ಉಪವಾಸವನ್ನು ಮಾಡ್ತಾರೆ. ರಾಯರು ಉಪವಾಸ ಮಾಡುವುದೇ ವಿಷ್ಣು ದೇವರಿಗೋಸ್ಕರ. ಅವತ್ತಿನ ದಿನ ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತೀವಿ, ನಂತರ ಪೂಜೆ ಎಲ್ಲ ಆದಮೇಲೆ ರಾಯರಿಗೆ ಹೂವನ್ನು ಮುಡಿಸ್ಬಾರ್ದು, ಅವರಿಗೆ ಅವತ್ತು ನೈವೇದ್ಯ ಇರೋದಿಲ್ಲ. ಯಾಕೆಂತಂದರೆ ಸ್ವತಃ ರಾಯರೇ ಹರಿಯ ನಾಮಸ್ಮರಣೆಯನ್ನು ಮಾಡ್ತಾರೆ, ಜೊತೆಗೆ ಅವರು ಕೂಡ ಉಪವಾಸವನ್ನು ಮಾಡ್ತಾರೆ. ಹಾಗಾಗಿ ಅವರಿಗೆ ಹೂವಿನ ಅಲಂಕಾರ ಇರೋದಿಲ್ಲ, ನೈವೇದ್ಯ ಇರೋದಿಲ್ಲ. ಹಾಗೆ ಅವತ್ತು ರಾಯರ ಪ್ರೀತಿಗೆ ನಾವು ಪಾತ್ರರಾಗಬೇಕು ಅಂತ ಅಂದರೆ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಬೇಕು ಅಂತ ಹೇಳ್ತಾರೆ. ಅವತ್ತು ರಾಯರ ಗಾಯತ್ರಿ ಮಂತ್ರವನ್ನು ಹೇಳ್ತೀವಲ್ಲ, ಅದೇ ರೀತಿಯಾಗಿ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಬೇಕು. ಹಾಗೆ ಪೂಜೆ ಎಲ್ಲ ಮಾಡಿ ಆದಮೇಲೆ ರಾಯರ ಮಠಕ್ಕೆ ಹೋಗೋದಾಗಿರಬಹುದು, ಜೊತೆಗೆ ವೆಂಕಟೇಶ್ವರ ಸ್ವಾಮಿಯವರ ದರ್ಶನವನ್ನು ಮಾಡೋದಾಗಿರಬಹುದು. ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಸ್ವಾಮಿಯವರ ದರ್ಶನವನ್ನು ಮಾಡಿದರೆ ಸ್ವರ್ಗ ಪ್ರಾಪ್ತಿಯಾಗುವುದು ಎಂಬುದು ನಂಬಿಕೆ ಇದೆ. ಹಾಗಾಗಿ ಅವತ್ತು ನೀವು ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಬೇಕಾಗತ್ತೆ. ದೇವರ ದರ್ಶನವನ್ನು ಮಾಡಿ, ರಾಯರ ದರ್ಶನವನ್ನು ಮಾಡಿ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಅವತ್ತು ನೀವು ಅಂದರೆ ಶುಕ್ರವಾರದ ದಿನ ಏಕಾದಶಿ ಇದೆಯಲ್ಲ, ಅವತ್ತು ವಿಷ್ಣು ದೇವರ ಫೋಟೋ ಮುಂದೆ 2 ತುಪ್ಪ ದೀಪವನ್ನು ಹಚ್ಚಿ, ಜೊತೆಗೆ ರಾಯರ ಫೋಟೋದ ಮುಂದೆನೂ ಕೂಡ 2 ತುಪ್ಪ ದೀಪನ ಹಚ್ಚಿ. ನಮ್ಮ ಕೈಲಿ ಜಾಸ್ತಿ ಹಚ್ಚೋದಕ್ಕಾಗಿಲ್ಲ ಅಂತಂದರೆ ಪರವಾಗಿಲ್ಲ, ವಿಷ್ಣು ದೇವರ ಫೋಟೋದ ಮುಂದೆ 2 ತುಪ್ಪದ ದೀಪವನ್ನು ಹಚ್ಚಿದರೆ ಸಾಕು. ಏಕಾದಶಿ ಬೆಳಗ್ಗೆ ಮತ್ತು ಸಂಜೆ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ನೀವು ಪೂಜೆಯನ್ನು ಮಾಡಿ ಆದಮೇಲೆ ನಾವು ನಿರ್ಜಲವಾಗಿ ಉಪವಾಸ ಮಾಡ್ತಾ ಇದ್ದೀವಿ ಅಂದವರು ಅವತ್ತು ಯಾರ ಜೊತೆನೂ ಜಗಳ ಆಡಬಾರ್ದು, ಹಾಗೆ ಹಾಸಿಗೆ ಮೇಲೆ ಮಲಗಬಾರ್ದು ಅಂತ ಹೇಳ್ತಾರೆ. ಮಡಿ ಚಾಪೆ ಮೇಲೆ ನೀವು ನೆಲದ ಮೇಲೆ ಮಲಗಬೇಕಾಗತ್ತೆ. ನೆಕ್ಸ್ಟು ಡೇ ಶನಿವಾರ ದ್ವಾದಶಿ ಇರುತ್ತೆ. ಅವತ್ತು ನೀವು ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ನಂತರ ನೀವು ಕೂಡ ಸ್ನಾನ ಮುಗಿಸಿ ಫೋಟೋ ದೇವರ ಫೋಟೋವನ್ನು ಒರೆಸಿ ಗಂಧ ಇಟ್ಟು ನಂತರ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಆ ಪೂಜೆ 6:30 ಒಳಗೆ ಮುಗಿಸಿದ್ರೆ, 6:30ರ ಒಳಗೆ ಮುಗಿಸಿದ್ರೆ ತುಂಬಾ ಒಳ್ಳೆಯದು. ಅವತ್ತು ಏನಾದರೂ ನೀವು ದೇವರ ನೈವೇದ್ಯಕ್ಕೆ ಇಡಬಹುದು. ಆ ವಿಷ್ಣು ಫೋಟೋನೂ ಅಷ್ಟೇ ಒರೆಸಿ ನೀವು ಅರಿಶಿನ ಕುಂಕುಮ ಗಂಧ ಇಟ್ಟು ಹೂವಿನ ಅಲಂಕಾರ ಮಾಡಿ ತುಳಸಿಯನ್ನು ಇಟ್ಟು ಪೂಜೆಯನ್ನು ಮಾಡಿ, ರಾಯರಿಗೂ ಕೂಡ ಅಲಂಕಾರ ಅವತ್ತಿರುತ್ತೆ. ಪೂಜೆ ಎಲ್ಲ ಮಾಡಿ ಆದಮೇಲೆ ನೈವೇದ್ಯಕ್ಕೆ ಇಡಬೇಕಾಗತ್ತೆ. 6:30 ಒಳಗೆ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ನಾವು ಇನ್ನೂ ಉಪವಾಸವನ್ನು ಬಿಟ್ಟಿರೋದಿಲ್ಲ. ರಾಯರಿಗೆ ದೇವರಿಗೆ ನೀವು 6:30 ಒಳಗೆ ಪೂಜೆಯನ್ನು ಮಾಡಿದರೂ ಕೂಡ ನಂತರ ನೀವು 8 ಗಂಟೆ ಮೇಲೆ ನೀವು ಊಟವನ್ನು ಮಾಡಬಹುದು. ಊಟ ಮಾಡೋದಕ್ಕಿಂತ ಮುಂಚೆ ಕೃಷ್ಣಾರ್ಪಣ ಮಸ್ತು ಮಾಡಬೇಕಾಗತ್ತೆ. ನಾನು ಉಪವಾಸವನ್ನು ಇಲ್ಲಿಗೆ ಬಿಡ್ತಾ ಇದ್ದೀನಿ, ಉಪವಾಸವನ್ನು ಮುಗಿಸ್ತಾ ಇದ್ದೀನಿ ಅಂತ ಹೇಳಿ ಒಂದು ಚಮಚ ನೀರನ್ನು ತಗೊಂಡು ನಂತರ ನೀವು ಊಟವನ್ನು ಮಾಡಬೇಕಾಗತ್ತೆ. ವೈಕುಂಠ ಏಕಾದಶಿ ತುಂಬಾ ಮಹತ್ವವನ್ನು ಉಳ್ಳದ್ದು ಅಂತ ಹೇಳ್ತಾರೆ. ಅಂಥ ದಿನ ಮಾಡಿದರೆ ಹಣಕಾಸಿನ ತೊಂದರೆನೂ ಕೂಡ ಪರಿಹಾರ ಆಗುತ್ತೆ, ನಮ್ಮ ಕಷ್ಟಗಳು ಕೂಡ ದೂರ ಆಗುತ್ತೆ. ಹಾಗೆ ನಮಗೆ ರಾಯರ ಸಂಪೂರ್ಣವಾದಂತಹ ಆಶೀರ್ವಾದನೂ ಕೂಡ ಸಿಗುತ್ತೆ, ಜೊತೆಗೆ ವಿಷ್ಣು ದೇವರ ಆಶೀರ್ವಾದನೂ ಕೂಡ ಸಿಗುತ್ತೆ ಅಂತ ಹೇಳ್ತಾರೆ. ಇಷ್ಟೆಲ್ಲ ಪೂಜೆ ಎಲ್ಲ ಮಾಡಿ ಆಚರಣೆಯನ್ನು ಮಾಡಿ ಜೊತೆಗೆ ನೀವು ವಿಷ್ಣು ಮಹಿಮೆ ಹೇಳುವಂತಹ ಕತೆಗಳನ್ನು ನೀವು ಅವತ್ತು ಕೇಳಬೇಕಾಗುತ್ತೆ. ಇಷ್ಟೆಲ್ಲ ಮಾಡಿದರೆ ನೀವು ರಾಯರ ಪ್ರೀತಿಗೆ ಪಾತ್ರರಾಗಬಹುದು. ಜೊತೆಗೆ ನೀವು ರಾಯರಿಂದ ಸಂಪೂರ್ಣವಾದಂತಹ ಆಶೀರ್ವಾದನೂ ಕೂಡ ಪಡ್ಕೊಳ್ಬಹುದು ಅಂತ ಹೇಳ್ತಾರೆ. ಯಾಕೆಂತಂದರೆ ರಾಯರಿಗೆ ಅವರ ಸ್ತೋತ್ರವನ್ನು ಹೇಳಿದಾಗ ಆಗುವ ಖುಷಿಗಿಂತಲೂ ವಿಷ್ಣು ದೇವರ ಸ್ತೋತ್ರವನ್ನು ಹೇಳಿದಾಗ ತುಂಬ ಖುಷಿ ಆಗುತ್ತೆ. ರಾಯರ ಪೂಜೆ ಮಾಡಿದಾಗ ಹೂ ಪ್ರಸಾದ ಕೊಟ್ಟಿಲ್ಲ ಅಂದ್ರೂ ಕೂಡ ವಿಷ್ಣು ದೇವರ ಪೂಜೆ ಮಾಡುವಾಗ ರಾಯರ ಫೋಟೋದಿಂದ ಹೂ ಪ್ರಸಾದ ಆಗುವುದು ತುಂಬ ಜನ ಹೇಳಿದ್ದಾರೆ. ಆ ರೀತಿಯಾಗಿ ವಿಷ್ಣು ದೇವರಿಗೆ ಪೂಜೆ ಮಾಡುವಾಗ ರಾಯರು ಹೂ ಪ್ರಸಾದ ಕೊಡ್ತಾರೆ ಅಂತ, ಜೊತೆಗೆ ಅವರ ಆಶೀರ್ವಾದನೂ ಕೂಡ ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿಯಾಗಿ ವೈಕುಂಠ ಏಕಾದಶಿಯನ್ನು ಮಾಡಬಹುದು, ಆಚರಣೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲರೂ ಕೂಡ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಿ ರಾಯರ ಮತ್ತು ವಿಷ್ಣು ದೇವರ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you.